ಆತ್ಮೀಯ ವೀಕ್ಷಕ ಮತ್ತು ಪ್ರೇಕ್ಷಕ ಬಂಧುಗಳೇ, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಎಪಿಸೋಡ್ನಲ್ಲಿ ಕನ್ನಡ ಸುಮಧುರ ಚಲನಚಿತ್ರ ಹಳೆಯ ಸಾಂಗ್ಸ್ ನಟವರ ಗಂಗಾಧರ ಹಾಡು, ಚಿತ್ರ ಕನ್ನಡ ಚಲನಚಿತ್ರ ಅಮೋಘವಾದದ್ದು. ಡಾಕ್ಟರ್ ರಾಜ್ಕುಮಾರ್ ಸರ್ ಕೂಡ ನಟಿಸಿದ್ದಾರೆ. ನಟವರ ಗಂಗಾಧರ ಹಾಡು ಅಶ್ವತ್ಥರವರು ಅಭಿನಯದ ಪಾತ್ರದ ಹಾಡು, ಎಸ್ ಕೆ ಕರೀಂ ಖಾನ್ ರವರು ಸಾಹಿತ್ಯ, ಎಂ ವೆಂಕಟರಾಜ್ ಅವರು ಸಂಗೀತ, ಹಾಡಿರುವವರು ಎಂ ಬಾಲಮುರಳಿ ಕೃಷ್ಣ. ಎರಡು ರಾಗಗಳಲ್ಲಿ ಮಿಶ್ರಣ ಇದೆ. ರಾಗದ ಬಗ್ಗೆ ಪರಿಚಯ ಮಾಡಿ ನಂತರ ಹಾಡನ್ನು ಪ್ರಾರಂಭಿಸೋಣ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ನೀಡಿ ಅಂತ ಕೇಳ್ತೀನಿ. ಹಾವೇರಿ ರಾಗದ ಬಗ್ಗೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ. ಸ ಗ ರಿ ಗ ಮ ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಸರ್ಜ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಚತುರ್ದೈವತ, ಕೈಶಿಕಿ ನಿಷಾದ, ತಾರಾ ಸರ್ಜ. ಹೋಗುವಾಗ ಸ ಗ ಮ ಪ ನಿ ಸ ಅವರೋಹಣ ಕ್ರಮದಲ್ಲಿ ಚತ್ ಸ ತಾರಾ ಸರ್ಜ, ಕೈಶಿಕಿ ನಿಷಾದ, ಚತುರ್ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಚತುರ್ಷ ಆಧಾರ ಸರ್ಜ. ಸ ಗ ಮ ಪ ನಿ ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ರಿ ಸ. ಇನ್ನು ಎರಡನೇ ರಾಗ ಬರೋದು ಹಬೇರಿ ರಾಗ. ಇದು ಇಪ್ಪತ್ತನೇ ನಟ ಭೈರವಲ್ಲಿ ಜನ್ಯ ರಾಗ. ಅದರ ಸ್ಕೇಲ್ ತಿಳಿಸ್ತೀನಿ. ಸ ಗ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಸರ್ಜ, ಸಾಧಾರಣ ಗಾಂಧಾರ, ಚತುರ್ ರಿಷಭ, ಶುದ್ಧ ಮಧ್ಯಮ, ಪಂಚಮ, ಚತುರ್ದೈವತ, ಕೈಸಿಕಿ ನಿಷಾದ, ತಾರಾ ಸರ್ಜ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕೈಸಿಕಿ ನಿಷಾದ, ಶುದ್ಧ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಚತುರ್ಥ ರಿಷಭ, ಆಧಾರ ಸರ್ಜ. ಸ ಗ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಎರಡು ರಾಗಗಳು. ಇದು ಇಪ್ಪತ್ತೆಂಟು ನಟ ಭೈರವಿ ರಾಗದಲ್ಲಿ ಜನ್ಯ ರಾಗ, ಭೈರವಿ ರಾಗ. ಮೊದಲು ಆರಂಭವಾಗೋದು ಆ ಬೇರೆ ರಾಗದಿಂದ ಹಾಡನ್ನು ಪ್ರಾರಂಭಿಸೋಣ. ನಟವರ ಗಂಗಾಧರ, ನಟವರ ಗಂಗಾಧರ, ಉಮಾಶಂಕರ, ನೀಲೀಲಾ ವಿನೋದ ವಿಹಾರ, ನಟವರ ಗಂಗಾಧರ. ಜನನ ಮರಣೊಂದು ಚದುರಂಗವಾಗಿ ಜನರೇ ಕಾಯಾಗಿ, ಜನನ ಮರಣೊಂದು ಚದುರಂಗವಾಗಿ ಜನರೇ ಕಾಯಾಗಿ, ನೀನೆ ಕಲಿಯಾಗಿ ರಣರಂಗ ಸಾಗಿ, ನೀನೆ ಕಲಿಯಾಗಿ ರಣರಂಗ ಸಾಗಿ, ನಗುವೆ ನೀ ತೂಗಿ, ನಗುವೆ ನೀ ತೂಗಿ. ನಟವರ ಗಂಗಾಧರ ಉಮಾಶಂಕರ ನೀಲೀಲ ವಿನೋದ ವಿಹಾರ ನಟವರ ಗಂಗಾಧರ. ತೋರಿನಲಿವಿಂದ ನೀ ಬಾಳಿನಂದ ಭ್ರಮೆಯ ತುಂಬಿರುವೆ, ದಾರಿ ಕವಲಾಗಿ ಮನ ಮಾರುವಾಗ ಪ್ರಭುವೇ ಮುಂದಿರುವೆ, ಪ್ರಭುವೇ ಮುಂದಿರುವೆ. ನಟವರ ಗಂಗಾಧರ ಉಮಾಶಂಕರ ನೀಲೀಲ ವಿನೋದ ವಿಹಾರ ನಟವರ ಗಂಗಾಧರ. ಜ್ಞಾನ ಗುಣಮಾಲ ಕರುಣಾಲವಾಲ ತಿಳಿಯೇ ನೀನೀಗ, ದೇವಗಣ ತುಂಗ ಮಹಿಮಾಂತರಂಗ ಬಲರೇ ಜಗಪಾಲ, ಬಲರೇ ಜಗಪಾಲ. ನಟವರ ಗಂಗಾಧರ ಉಮಾಶಂಕರ ನೀಲೀಲ ವಿನೋದ ವಿಹಾರ ನಟವರ ಗಂಗಾಧರ. ಆತ್ಮೀಯ ವೀಕ್ಷಕ ಮತ್ತು ಪ್ರೇಕ್ಷಕ ಬಂದರೆ ತುಂಬ ಮಧುರವಾದಂಥ ಹಾಡು. ತಮಗೆಲ್ಲ ಈ ಹಾಡನ್ನು ಒಂದು ಗಾಯನ ಮತ್ತು ವಾದನ ಪ್ರಸ್ತುತಿ ಮಾಡಿದ್ದೀನಿ. ಇದು ತಮಗೆ ಅನುಕೂಲ ಆಗ್ಬೋದು ಅಂತ ಅಪ್ಲೋಡ್ ಮಾಡಿದ್ದೀನಿ. ನುಡಿಸುವಾಗ ಅಬೇರಿಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಕೆಳಗಿಂದ ಶುರುವಾಗುತ್ತೆ ಈಗ.
ಇದು ಮೊದಲನೇ ಪಲ್ಲವಿ. ನೆಕ್ಸ್ಟ್ ಸ್ಟ್ಯಾಂಜ ಜನನ ಮರಣ ಒಂದು ಸಾಧಾರಣ ಗಾಂಧಾರ ಶುರುವಾಗುತ್ತೆ. ಅಲ್ಲಿಗೆ ಒಂದು ಸ್ಟ್ಯಾಂಜ ತೋರಿ ನಲವಿಂದ ನೆಕ್ಸ್ಟ್ ಸ್ಟ್ಯಾಂಜ ಭೈರವಿ ಸಾರ ಶುರುವಾಗುತ್ತೆ. ಒಂದು ಸ್ಟ್ಯಾಂಜ, ಕೊನೆಯ ಸ್ಟ್ಯಾಂಜ ಇಲ್ಲಿಂದ ಶುರುವಾಗುತ್ತೆ ಮೇಲಿಂದ. ಜ್ಞಾ ಇದು ನಡೆ ಪ್ರಸ್ತಾರ. ಈಸಿಯಾಗಿ ತುಂಬ ಮಧುರವಾಗಿದೆ. ನೀವು ಇದನ್ನು ಕಲ್ತ್ಕೋಬಹುದು.
ಆತ್ಮೀಯ ವೀಕ್ಷಕ ಬೃಂದಗಳೇ, ತುಂಬ ಮಧುರವಾದಂಥ ಹಾಡು ಕಲ್ತುಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಎಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯ ಕಾಮೆಂಟ್, ಶೇರ್, ಲೈಕ್ ನೀಡಿ. ಮುಂದಿನ ನಮಗಾಗಲೇ ಸಾಕಷ್ಟು ಸಪೋರ್ಟ್ ಮಾಡ್ತಾರೆ. ತಮ್ಮ ಒಂದು ಸಪೋರ್ಟ್ಗೆ, ನಿರಂತರ ಸಪೋರ್ಟ್ಗೆ ನನ್ನ ಕೃತಜ್ಞತೆಗಳು. ಇನ್ನು ಹೆಚ್ಚಿನ ಮುಂದೆ ಉತ್ತಮ ಅತ್ಯುತ್ತಮವಾದಂಥ ಗೀತೆಗಳನ್ನು ಅಪ್ಲೋಡ್ ಮಾಡ್ತೀನಿ. ಮತ್ತು ಕೆಲವು ಸ್ವರ ಪ್ರಸ್ತಾರಗಳನ್ನು ಬಾಕಿ ಇವೆ, ಅವನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಭಕ್ತಿ ಗೀತೆಗಳು, ದೇವರ ಭಕ್ತಿಗಳ ಗೀತೆಗಳು ಎಲ್ಲವನ್ನ, ಭಜನೆಗಳು, ಹಾಡುಗಳು ಎಲ್ಲನೂ, ಮತ್ತು ರಂಗಗೀತೆಗಳು ಇವೆ, ಅವನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ತಮ್ಮ ನಿರಂತರವಾದಂಥ ಒಂದು ನಮ್ಮ ಮೇಲಿನ ಸಹಕಾರ ಹೀಗೆ ಇರಲಿ ಅಂತ ತಮ್ಮಲ್ಲಿ ಪ್ರಾರ್ಥಿಸುತ್ತೀನಿ. ಮುಂದಿನ ಸಂಚಿಕೆಯಲ್ಲಿ ತಮ್ಮ ನಾನು ಭೇಟಿ ಮಾಡ್ತೀನಿ. ಅದುವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ.